ಶುಕ್ರಧಾತು ಅಂದರೆ ನಾವು ಒಂದು ಇಂಗ್ಲೀಷ್ ಟ್ರಾನ್ಸ್ಲೇಷನಲ್ಲಿ ಸೀಮನ್ ಅಂತ, ಅಥವಾ ಒಂದು ಸ್ಪರ್ಮ್ ಅಂತ ಕರಿಬೋದು, ಅಥವಾ ಹೆಂಗಸರಲ್ಲಿ ಎಗ್ ಅಂತ ಕರಿಬೋದು, ಬೀಜ. ಈ ಶುಕ್ರಧಾತು ನಾವು ತಿನ್ನ ಆಹಾರದ ಕೊನೇ ಭಾಗ. ಆಯುರ್ವೇದ ಇದು ಹೆಂಗೆ ಹೇಳುತ್ತೆ ಅಂದರೆ, ನಾವು ಆಹಾರ ಸೇವನೆ ಮಾಡ್ತೀವಿ. ಈ ಹಾ ಆಹಾರ ಸೇವನೆ ಮಾಡೋದು ಬೇರೆ ಬೇರೆ ಟಿಶ್ಯೂಸು ಧಾತುಗಳಿಗೆ ಪೋಷಣೆ ಮಾಡ್ಕೊಂಡು ಹೋಗುತ್ತೆ. ಇವಾಗ ಉದಾಹರಣೆ ಹೆಂಗೆ ಅಂದರೆ, ಈಗ ನಾವು ಕರೆದಿರೋ ಹಾಲು, ಆ ಹೆಂಗೆ ಹಾಲದು ಮೊಸರಾಗತ್ತೆ, ಮೊಸರಿಂದ ಬೆಣ್ಣೆ ಆಗತ್ತೆ, ಬೆಣ್ಣೆಯಿಂದ ತುಪ್ಪ ಆಗತ್ತೆ. ಹಾಗೆ ನಾವು ತಿನ್ನೋ ಆಹಾರ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರಧಾತುವರೆಗೂ ಪೋಷಣೆ ಆಗತ್ತೆ. ಕೊನೆ ನಾವು ತಿನ್ನೋ ಆಹಾರದಲ್ಲಿ ಕೊನೆ ಪ್ರಮಾಣ ಬರದೆ ಶುಕ್ರಧಾತು ಅಂತ. ಆಯುರ್ವೇದದಲ್ಲಿ ಶುಕ್ರಧಾತು ಪ್ರಮಾಣ ಎಷ್ಟು ಅಂದರೆ ಅರ್ಧ ಅಂಜಲಿ ಪ್ರಮಾಣ ಅಂತ, ತರ್ಟಿ ಎಮ್ ಎಲ್. ಸೊ ಈ ಒಂದು ತರ್ಟಿ ಎಮ್ ಎಲ್ ಪೋರ್ಷನ್ನು ಏನು ನಾವು ಈ ಇಂಟರ್ಕೋರ್ಸ್ ಮಾಡಿದ ಮೇಲೆ ಕೊನೆ ಕ್ಲೈಮ್ಯಾಕ್ಸ್ ನಂತರ ಅದೇನು ಇಜಾಕ್ಯುಲೇಷನ್ ಆಗತ್ತೆ ಅಂತ ಹೇಳ್ತೀವಿ, ಅದು ಪೋರ್ಷನ್ನ ನಾವು ಶುಕ್ರಧಾತು ಅಂತ ಕರಿತೀವಿ. ಇದಕ್ಕೆ ವೀರ್ಯ ಅಂತಾನೂ ಇನ್ನೊಂದು ಸಂಸ್ಕೃತದಲ್ಲಿ ಹೆಸರು. ಯಾಕಂದರೆ ಶಕ್ತಿ ಕೊಡುತ್ತೆ ಗಂಡಸರಿಗೆ, ಹೆಂಗಸರಿಗೆ. ಈ ಕೊನೆ ಭಾಗ ಇದನ್ನೇ ನಾವು ಶೇಖರಣೆ ಮಾಡ್ಕೊಂಡು ಹೋದರೆ ಅದೇ ಓಜಸ್ ಅಂತ ಆಗತ್ತೆ, ಓಜಸ್ಸು ತೇಜಸ್ ಆಗತ್ತೆ. ಕೆಲವು ಸನ್ಯಾಸಿಗಳು, ಬ್ರಹ್ಮಚಾರಿಗಳು ಇವರೆಲ್ಲ ತುಂಬ ದೇವರಿದ್ರಲ್ಲಿ ಆ ಶುಕ್ರಧಾತು ಓಜಸ್ಸಾಗಿ ತೇಜಸ್ಸಾಗತ್ತೆ. ಸೊ ಈ ಶುಕ್ರಧಾತು ಅನ್ನೋದು ರೇತಸ್ ಅಂತ ಕರಿತೀವಿ, ಅದು ತೇಜಸ್ ಅಂತಲೂ ಕರಿತೀವಿ. ಸೊ ಹೀಗೆ ಈ ಶುಕ್ ಶುಕ್ರಧಾತು ಉದಾಹರಣೆ.